ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ಶಂಕರ ಭಕ್ತರು, ತತ್ವಜಿಜ್ಞಾಸು ಸಾಧಕರು, ವೇದಾಂತ ಪ್ರಿಯರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ವೇದಾಂತ ದರ್ಶನದಲ್ಲಿ ಆತ್ಮಜ್ಞಾನದಿಂದ ಮೋಕ್ಷ, ಆತ್ಮಜ್ಞಾನವೇ ಸಕಲ ಸಾಧನಗಳ ಗುರಿ. ಎಲ್ಲ ಉಪನಿಷತ್ತುಗಳು ಕೂಡ, ವೇದಾಂತಗಳು ಕೂಡ ಆತ್ಮಜ್ಞಾನವನ್ನ, ಬ್ರಹ್ಮಜ್ಞಾನವನ್ನೇ ಪರಮ ತಾತ್ಪರ್ಯದಿಂದ ಉಪದೇಶ ಮಾಡುತ್ತಿವೆ. ಯಾರು ಆತ್ಮಜ್ಞಾನವನ್ನು ಸಂಪಾದನೆ ಮಾಡದೆ ಎಷ್ಟೇ ವಿದ್ಯಾವಂತರಾಗಿದ್ದರೂ, ಎಷ್ಟೇ ಬುದ್ಧಿವಂತರಾಗಿದ್ದರೂ, ಎಷ್ಟು ದೊಡ್ಡವರಾಗಿದ್ದರೂ ಕೂಡ ಅವರನ್ನು ವೇದಾಂತ ದರ್ಶನದಲ್ಲಿ ಅವಿದ್ವಾಂಸ, ಅಜ್ಞಾಹ ಎಂದು ಕರೆದಿದ್ದಾರೆ. ಈ ಅರ್ಥದಲ್ಲಿ ಈಶಾವಾಸ್ಯೋಪನಿಷತ್ತಿನ ಒಂದು ಮಂತ್ರ, ಮೂರನೇ ಮಂತ್ರವನ್ನು ನೋಡೋಣ. ಅಸುರ್ಯಾ ನಾಮ ತೇ ಲೋಕಾಃ ಅಂಧೇನ ತಮಸಾವೃತಾಃ ತಾಗುಂಸ್ತೆ ಪ್ರೇತ್ಯಾಭಿಗಚ್ಛಂತಿ ಯೇ ಕೇ ಚಾತ್ಮಹನೋ ಜನಾಃ. ಒಂದು ಮಂತ್ರ ಇದು, ಭಯಂಕರ ಮಂತ್ರ. ಯಾರು ಆತ್ಮಹತ್ಯಾ ದೋಷಕ್ಕೆ ಒಳಗಾಗಿದ್ದಾರೆಯೋ, ಆತ್ಮಹನರೋ ಅಂಥ ಲೋಕಗಳನ್ನು ಅಸುರ್ಯಾನಾಮ ತೇ ಲೋಕ, ಅಸುರ ಲೋಕಗಳು ಅಂತ ಕರೀತಾ ಇದ್ದಾರೆ ಉಪನಿಷತ್ತಿನಲ್ಲಿ. ದೇವಲೋಕಕ್ಕೆ ವೇದಾಂತದ ದೃಷ್ಟಿಯಿಂದ, ಪರಿಪೂರ್ಣವಾದ ಬ್ರಹ್ಮಜ್ಞಾನದ ದೃಷ್ಟಿಯಿಂದ ಹೆಸರು ಅಸುರ್ಯಾಹ ಲೋಕಾಹ, ಅಸುರರು ವಾಸವಾಗಿರುವಂಥ ಲೋಕಗಳು ಅಂದ್ಬಿಡ್ತು ಮಂತ್ರ. ಈ ಮಂತ್ರ ಎಷ್ಟು ಭಯಂಕರ ಸತ್ಯವನ್ನು ಹೇಳ್ತಾ ಇದೆ. ದೇವತೆಗಳು ಆತ್ಮಜ್ಞಾನರಹಿತರಾಗಿದ್ದಾರೆ ಅಂತಾದರೆ ಅವರು ಅಸುರರು. ಬಹಳ ದೊಡ್ಡ ದೊಡ್ಡ ದೇವತೆಗಳೇ ಹೌದು, ಆತ್ಮಜ್ಞಾನವಾಗಿದ್ದರೆ ಸಂತೋಷ. ದೇವತೆಗಳಾದ ಮಾತ್ರಕ್ಕೆ ಆತ್ಮಜ್ಞಾನಿಗಳಾಗಿರಬೇಕು ಅಂತೇನಿಲ್ಲ. ಈ ಮಂತ್ರಕ್ಕೆ ಭಾಷ್ಯಕಾರ ಶಂಕರರು ಭಯಂಕರವಾದ ಭಾಷ್ಯವನ್ನು ಬರೆದಿದ್ದಾರೆ. ಆ ಭಾಷ್ಯ ವಾಕ್ಯಗಳನ್ನು ಹೇಳುವುದಕ್ಕೆ ಭಯ, ಆದರೆ ವಾಕ್ಯ ರಿಕಾರ್ಡ್ ಆಗಿರುವುದರಿಂದ ಅನಂತರ ನೋಡಿತಾವು. ಈಶಾವಾಸ್ಯೋಪನಿಷತ್ತಿನ ಮೂರನೇ ಮಂತ್ರಕ್ಕೆ ಶಂಕರರು ಬರೆದಿರುವಂಥ ಭಾಷ್ಯ ಭಾಗ. ಯೇ ಅವಿದ್ವಾಂಸಃ ಜನಾಃ ತೇ ಆತ್ಮಾನಂ ಕಥಂ ಘ್ನಂತಿ ಹಂತಿ ಹತಃ ಘ್ನಂತಿ ಕಥಂ ಹಿಂಸಂತಿ. ಅಜ್ಞಾನಿಗಳು ಆತ್ಮನ ಸ್ವರೂಪವನ್ನು ತಿಳಿಯದೇ ಇರುವುದರಿಂದ ಅವರು ಎಷ್ಟೇ ದೊಡ್ಡವರಾಗಿದ್ದರೂ ಕೂಡ ಆತ್ಮನನ್ನ ಕೊಲ್ಲುವಂಥವರು, ಆತ್ಮಹತ್ಯೆಯನ್ನು ಮಾಡುವಂಥವರು ಅಂತ ಹೇಳ್ತಾರೆ ಶ್ರುತಿ. ಕಥಂ ಹೇಗೆ ಅಜ್ಞಾನಿಗಳನ್ನ ಆತ್ಮಹನರು ಎಂದು ಲೇಬಲ್ ಹಾಕ್ತಾ ಇದ್ದಾರಲ್ಲ, ಹೇಗೆ? ಉಚ್ಯತೆ ಶಾಂಕರ ಭಾಷ್ಯ. ವಿದ್ಯಮಾನಸ್ಯ ಆತ್ಮನಃ ಯತ್ ಕಾರ್ಯಂ ಫಲಂ ಅಜರ ಅಮರತ್ವಾದಿ ಸಂವೇದನ ಲಕ್ಷಣಂ ತತ್ ಅವಿದ್ಯೆಯ ಹತಸ್ಯೇವ ಭವತಿ. ಅವಿದ್ಯಾದೋಷೇಣ ವಿದ್ಯಮಾನಸ್ಯ ಆತ್ಮನಃ ತಿರಸ್ಕರಣಾತಿ. ಶಾಂಕರ ಭಾಷ್ಯ. ಆತ್ಮನು ನಿಜವಾಗಿ ಹೇಗಿದ್ದಾನೆಯೋ ಆತ್ಮನ ನಿಜವಾದ ಸ್ವರೂಪವೇನೋ ಅದನ್ನು ಅವಿದ್ಯೆಯಿಂದ ಅಜ್ಞಾನಿಗಳು ತಿಳಿದುಕೊಂಡಿಲ್ಲ. ಆತ್ಮನ ನಿಜ ಸ್ವರೂಪ ಹೇಗಿದೆ? ಸವಾಯೇಷ ಮಹಾನಜ ಆತ್ಮ ಅಜರೋ ಅಮರೋ ಅಮೃತೋ ಅಭಯೋ ಬ್ರಹ್ಮ ಅಭಯಂ ವೈ ಬ್ರಹ್ಮ ಅಭಯಂ ಹಿ ವೈ ಬ್ರಹ್ಮ ಭವತಿ ಯ ಏವಂ ವೇದ. ಉಪನಿಷತ್ತಿನ ಮಾತು ಬೃಹದಾರಣ್ಯಕ. ಆತ್ಮನು ಅಜ, ಅಜರ, ಅಮರ, ಅಮೃತ, ಅಭಯ, ಅದ್ವಯ, ನಿತ್ಯ ಶುದ್ಧ, ನಿತ್ಯ ಬುದ್ಧ, ನಿತ್ಯ ಮುಕ್ತ ಸ್ವರೂಪನಾಗಿದ್ದಾನೆ. ಈ ಸ್ವರೂಪವು ಅಜ್ಞಾನಿಗಳಿಗೆ ತಿಳಿದಿಲ್ಲ. ಅಜ್ಞಾನಿಗಳು ತಮ್ಮನ್ನ ನಾ ಹುಟ್ಟಿದ್ದೇನೆ, ವಯಸ್ಸಾಯಿತು, ಬೆಳೀತಾ ಇದ್ದೇನೆ, ಮುದುಕನಾದೆ, ಸಾಯ್ತೇನೆ ಅಂತ ತಿಳ್ಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಅನಾತ್ಮವಾಗಿರುವ ದೇಹಾದಿಗಳ ಧರ್ಮಗಳು. ದೇಹಾದಿಗಳ ಧರ್ಮಗಳನ್ನು ತನ್ನ ಮೇಲೆ ಯಾರು ಹಾಕಿಕೊಂಡಿದ್ದಾರೆಯೋ ಅವರೆಲ್ಲರೂ ಅವಿದ್ವಾಂಸಃ, ಅಜ್ಞಾನಿಗಳು. ಅವರಿಗೆ ಆತ್ಮನ ಪರಮಾರ್ಥ ಸ್ವರೂಪ ಅರ್ಥವಾಗಿಲ್ಲ. ಆತ್ಮನ ನಿಜ ಸ್ವರೂಪವನ್ನು ವಿದ್ಯೆಯಿಂದ ತಿಳಿದುಕೊಳ್ಳದೆ ಅವಿದ್ಯೆಯಿಂದ ತಪ್ಪು ತಪ್ಪಾಗಿ ತಿಳಿದುಕೊಂಡಿರುವುದರಿಂದ ಅವರ ಪಾಲಿಗೆ ಆತ್ಮನು ಹತಯಿವ, ಕೊಲ್ಲಲ್ಪಟ್ಟಂತೆ ಆಗಿದ್ದಾನೆ. ಆದ್ದರಿಂದ ಅವಿದ್ವಾಂಸಃ ಜನಾಃ ಅಜ್ಞಾಃ ಆತ್ಮನಃ ಇತ್ಯುಚ್ಯಂತಿ. ಆದ್ದರಿಂದ ಎಲ್ಲ ಅಜ್ಞಾನಿಗಳಿಗೂ ಹೆಸರು ಆತ್ಮಹನಃ. ಆತ್ಮಾನಂ ಹಂತಿ ಇತಿ ಆತ್ಮಃ ಏಕವಚನ, ಆತ್ಮಾನಂ ಘ್ನಂತಿ ಇತಿ ಆತ್ಮಹನಃ. ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಈ ಭಾಗವನ್ನು ಪಾಠ ಮಾಡುವಾಗ ಮಗು ಹಂತಿ ಹತಃ ಘ್ನಂತಿ, ಹಂತಿ ಎನ್ನುವಂತಹದ್ದು ಏಕವಚನ ರೂಪ ಅಂತ ಹೇಳಿದ್ದಾರೆ. ಹನಹಿಂಸಾಗತ್ಯೋ ಧಾತುವಿನಿಂದ ಹುಟ್ಟಿರುವ ಕ್ರಿಯಾಪದ. ಅಜ್ಞಾನಿನಃ ಅವಿದ್ವಾಂಸಃ ಆತ್ಮಾನಂ ಘ್ನಂತಿ, ಆತ್ಮನನ್ನ ಕೊಲ್ಲುವಂಥವರು. ಆದ್ದರಿಂದ ವೇದಾಂತದ ದೃಷ್ಟಿಯಿಂದ, ಬ್ರಹ್ಮಜ್ಞಾನಿಗಳ ದೃಷ್ಟಿಯಿಂದ ಎಲ್ಲ ಅಜ್ಞಾನಿಗಳಿಗೂ ಹೆಸರು ಆತ್ಮಹನಃ, ಆತ್ಮಹತ್ಯಾ ದೋಷಕ್ಕೆ ಒಳಗಾಗಿದ್ದಾರೆ. ಇದರಿಂದಾಗುವ ಫಲವೇನು? ತೇನ ಆತ್ಮಹನನ ದೋಷೇಣ ಅಜ್ಞಾಃ ಸಂಸರಂತಿ.
ಆತ್ಮಹನ ಆತ್ಮಹತ್ಯಾ ದೋಷದಿಂದ ಎಲ್ಲ ಅಜ್ಞಾನಿಗಳು ಸಂಸರಂತೆ ಮತ್ತೆ ಮತ್ತೆ ಹುಟ್ಟುತ್ತಾರೆ, ಸಾಯುತ್ತಾರೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ ಇಹ ಸಂಸಾರೇ ಬಹು ದುಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ ಎನ್ನುವಂತೆ ಅವಿದ್ಯೆಯಿಂದ ಆತ್ಮನ ನಿಜ ಸ್ವರೂಪವನ್ನ ಮರೆತಿದ್ದಾರೆ. ಅವಿದ್ಯೆಯಿಂದ ಆತ್ಮನಲ್ಲದ ಸ್ವರೂಪವನ್ನ, ದೇಹಾದಿಗಳನ್ನ ನಾನು ಎಂದು ಮಾಡಿಕೊಂಡಿದ್ದಾರೆ. ಇದರಿಂದ ಆತ್ಮಹತ್ಯಾ ದೋಷಕ್ಕೆ ಒಳಗಾಗಿದ್ದಾರೆ. ಅವರು ದೇವತೆಗಳಾಗಿರಬಹುದು, ಋಷಿಗಳಾಗಿರಬಹುದು, ದೊಡ್ಡ ಉಪಾಸಕರೇ ಆಗಿರ್ಬೋದು, ಯಾರಾದರೂ ಕೂಡ ಆತ್ಮಜ್ಞಾನವಿಲ್ಲದವರಾದರೆ ಅವರೆಲ್ಲರೂ ಆತ್ಮಹತ್ಯೆ ಮಾಡುತ್ತಿರುವಂಥವರು ಅಂತ ಹೇಳಿಬಿಟ್ಟು, ಇದನ್ನು ಗೆಲ್ಲಬೇಕಾದರೆ ಆತ್ಮಜ್ಞಾನದಿಂದ ಮಾತ್ರ ಸಾಧ್ಯ. ನಾನು ದೇಹವಲ್ಲ, ಇಂದ್ರಿಯ ಮನೋಬುದ್ಧಿಗಳು ನಾನಲ್ಲ, ಪ್ರಾಣವೂ ನಾನಲ್ಲ, ಅಹಂಕಾರವೂ ನಾನಲ್ಲದ್ದರಿಂದ ನನಗೆ ಜನ್ಮ ಮರಣಗಳಾಗಲಿ, ಹಸಿವು ಬಾಯಾರಿಕೆಗಳಾಗಲಿ, ಶೋಕ ಮೋಹಗಳಾಗಲಿ, ಬಂಧ ಮೋಕ್ಷಗಳಾಗಲಿ ನನಗೆ ಇಲ್ಲ ಎಂದು ತಿಳಿದಂಥವರೇ ಆತ್ಮಜ್ಞಾನಿಗಳು. ಇಂಥ ಆತ್ಮಜ್ಞಾನವನ್ನು ಶಂಕರರ ಅನುಗ್ರಹದಿಂದ ನಾವೆಲ್ಲರೂ ಪಡೆದುಕೊಂಡು ಧನ್ಯರಾಗೋಣ ಎಂದು ತಿಳಿಸುತ್ತಾ ಈ ಪ್ರವಚನವನ್ನು ಸದ್ಗುರು ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರ ಪವಿತ್ರ ಪಾದಾರವಿಂದಗಳಲ್ಲಿ ಸಮರ್ಪಿಸುತ್ತಾ ಧನ್ಯನಾಗುತ್ತಿದ್ದೇನೆ. Namo Namah Sadguru Paadukaabhyam. ಓಂ ಶಾಂತಿ ಶಾಂತಿ ಶಾಂತಿ.